ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಪೊಲೀಸ್ ವ್ಯವಸ್ಥೆ. ಓಕೆ, ಹಿಂದಿನ ಕ್ಲಾಸಲ್ಲಿ ನಾವೇನು ಮಾಡಿದೆವು ಅಂತಂದರೆ ನ್ಯಾಯಾಂಗ ವ್ಯವಸ್ಥೆಯನ್ನು ನೋಡ್ತಾ ಬಂದೆವು, ಆಮೇಲೆ ನಾಗರಿಕ ಸೇವೆಗಳನ್ನು ನೋಡ್ತಾ ಬಂದೆವು. ಸೊ ಅದರ ಮುಂದುವರೆದ ಭಾಗ ಅಂತಂದರೆ ಪೊಲೀಸ್ ವ್ಯವಸ್ಥೆ. ಓಕೆ, ಯಾವ ರೀತಿ ಬ್ರಿಟಿಷರು ಒಂದು ಪೊಲೀಸ್ ವ್ಯವಸ್ಥೆಯನ್ನು ರೆಡಿ ಮಾಡಿದ್ರು ಅಂತ ನೋಡೋದಾದರೆ, ಸೊ ಈ ಪೊಲೀಸರ ಒಂದು ಮುಖ್ಯವಾದಂಥ ಕಾರ್ಯ ಏನಾಗಿತ್ತು ಅಂತಂದರೆ, ಯಾವ ಒಂದು ಉದ್ದೇಶಕ್ಕಾಗಿ ಇವರನ್ನು ನೇಮಕ ಮಾಡಿದ್ರು ಅಂತಂದರೆ, ಸಾಮ್ರಾಜ್ಯದಲ್ಲಿ ಆಂತರಿಕ ರಕ್ಷಣೆಯನ್ನು ನೀಡುವ ಒಂದು ಜವಾಬ್ದಾರಿ ಈ ಪೊಲೀಸ್ ವ್ಯವಸ್ಥೆಗೆ ಇತ್ತು. ಸೊ ಹಾಗಾಗಿನೇ ಈ ಪೊಲೀಸ್ ವ್ಯವಸ್ಥೆಯನ್ನು ಜಾರಿಗೆ ತಗೊಂಡು ಬಂದವರು ಯಾರಪ್ಪ ಅಂತಂದರೆ ಲಾರ್ಡ್ ಕಾರ್ನ್ವಾಲಿಸ್ ಅನ್ನೋನು ಏನು ಮಾಡ್ತಾನೆ ಅಂತಂದರೆ ಪೊಲೀಸ್ ವ್ಯವಸ್ಥೆಯನ್ನು ಜಾರಿಗೆ ತಗೊಂಡು ಬರ್ತಾರೆ. ಆಮೇಲೆ ಈ ಪೊಲೀಸ್ ವ್ಯವಸ್ಥೆಯ ಒಂದು ಮುಖ್ಯಸ್ಥತೆಯನ್ನು ವಹಿಸ್ಕೊಳ್ಳೋಕ್ಕೆ ಅಂದರೆ ಒಬ್ಬ ಏನಂದರೆ ಅತ್ಯುನ್ನತ ಹುದ್ದೆ, ಇದರಲ್ಲಿ ಒಂದು ಅತ್ಯುನ್ನತ ಹುದ್ದೆಯನ್ನು ಮಾಡಿ ರೆಡಿ ಮಾಡಿ ಈ ಪೊಲೀಸ್ ವ್ಯವಸ್ಥೆಯನ್ನು ನಿಯಂತ್ರಣ ಮಾಡುವ ಸಲುವಾಗಿ ಒಂದು ಎಸ್ ಪಿ ಹುದ್ದೆಯನ್ನು ಏನು ಮಾಡ್ತಾನೆ ಅಂತಂದರೆ ಲಾರ್ಡ್ ಕಾರ್ನ್ವಾಲಿಸ್ ಏನು ಮಾಡ್ತಾನೆ ಅಂತಂದರೆ ಸೃಷ್ಟಿ ಮಾಡ್ತಾನೆ. ಎಸ್ ಪಿ ಅಂದರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತ ಹೇಳಿ. ಓಕೆ, ಇವನೇ ಏನಾಗಿರ್ತಾನೆ ಅಂತಂದರೆ ಈ ಪೊಲೀಸ್ ವ್ಯವಸ್ಥೆ ಒಬ್ಬ ಮೇಲುಮಟ್ಟದ ಒಂದು ಹುದ್ದೆ ಆಗಿರುತ್ತೆ. ಇವನ ನಿ ಇವನ ಒಂದು ಅಧೀನದೊಳಗಡೆ ಪೊಲೀಸ್ ಕೆಲಸ ಮಾಡಬೇಕಾಗಿರುತ್ತೆ. ಹೋಗಿದ್ಮೇಲೆ ಯಾವ ರೀತಿ ಕೆಲಸ ಮಾಡುತ್ತೆ ಪೊಲೀಸ್ ಅಂತಂದರೆ, ಇವಾಗ ಪೊಲೀಸ್ ವ್ಯವಸ್ಥೆಯ ಮುಖ್ಯಸ್ಥ ಯಾರಂತಾನೆ ಹೇಳಿದೆ, ಎಸ್ ಪಿ ಅಂತೇಳಿ ಮಾಡಿದೆ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತೇಳಿ. ಓಕೆ, ಇವಾಗ ಪ್ರಸ್ತುತ ಎಸ್ ಪಿ ಅಂತಂದರೆ ಒಂದು ಜಿಲ್ಲೆಗೆ ಒಬ್ಬರನ್ನ ಎಸ್ ಪಿ ಅನ್ನಾಗಿ ಆಯ್ಕೆ ಮಾಡ್ತಾರೆ. ಓಕೆ, ಹಾಗಿದ್ಮೇಲೆ ಯಾವ ರೀತಿ ಒಂದು ಪೊಲೀಸ್ ವ್ಯವಸ್ಥೆಯನ್ನು ರೆಡಿ ಮಾಡಿದ್ರು ಅಂತ ನೋಡೋದಾದರೆ, ಪ್ರತಿಯೊಂದು ಜಿಲ್ಲೆಗಳನ್ನು ಠಾಣೆಗಳಾಗಿ ಬದಲಾವಣೆ ಮಾಡ್ತಾರೆ, ಠಾಣೆಗಳಾಗಿ ಬದಲಾವಣೆ ಮಾಡ್ತಾರೆ. ಓಕೆ, ಸೊ ಹಾಗಿದ್ಮೇಲೆ ಯಾವ ರೀತಿ ಒಂದು ಸ್ಟ್ರಕ್ಚರನ್ನು ರೆಡಿ ಮಾಡಿದ್ರು ಅಂತಂದರೆ, ಪೊಲೀಸ್ ವ್ಯವಸ್ಥೆಯಲ್ಲಿ ಅತಿ ಅತ್ಯುನ್ನತ ಹುದ್ದೆ ಎಸ್ ಪಿದಾಗಿತ್ತು. ಇವನ ಅಧೀನದಲ್ಲಿ ಠಾಣೆಗಳು ಬರ್ತಾ ಇದ್ವು, ಅಂದರೆ ಜಿಲ್ಲೆಗೆ ಒಂದರಂತೇಳಿ ಪ್ರತಿಯೊಂದು ಜಿಲ್ಲೆಯನ್ನು ಠಾಣೆ ಅಂತೇಳಿ ಕರಿತಾ ಇದ್ರು. ಈ ಠಾಣೆಯ ಮುಖ್ಯಸ್ಥತೆಯನ್ನು ಯಾರು ವಹಿಸ್ಕೊಂಡ್ರು ಅಂತಂದರೆ ಕೊತ್ವಾಲರು ಏನು ಮಾಡ್ತಾ ಇದ್ರು, ಈ ಠಾಣೆಗಳ ಒಂದು ಮುಖ್ಯಸ್ಥತೆಯನ್ನು ವಹಿಸ್ಕೊಂಡಿದ್ರು. ಓಕೆ, ಜಿಲ್ಲೆಗೆ ಒಂದು ಜಿಲ್ಲೆಗೆ ಠಾಣೆಗಳಂತ ಕರೆದ್ರೆ ಸೊ ಅದರ ಅಧೀನದೊಳಗೆ ಯಾವ ಬರ್ತಾ ಇದ್ರು ಹಳ್ಳಿಗಳ ಒಂದು ಮಟ್ಟದಲ್ಲಿ ಅಂತಂದರೆ ಚೌಕಿದಾರರು ಬರ್ತಾ ಇದ್ರು. ಹೌದಾ? ಇವಾಗ ದೊಡ್ಡ ದೊಡ್ಡ ಅವಾಗ ಇಲ್ಲಿ ಇಲ್ಲಿವರೆಗೂ ಬೆಲ್ಟ್ ಹಾಕೊಂಡ್ಬಿಟ್ಟು ಒಂದು ದೊಡ್ಡ ಚಡ್ಡಿ ಹಾಕಿ ಆಮೇಲೆ ಟೋಪಿ ಹಾಕಿ ವಿಸಿಲ್ ಊದ್ಕೊಂಡು ಹೋಗ್ತಾ ಇದ್ರಲ್ಲ, ಸೊ ಅವರು ಹಳ್ಳಿಗಳ ಮಟ್ಟದಲ್ಲಿ ಚೌಕಿದಾರರು ಅಂತೇಳಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಹಾಗಿದ್ಮೇಲೆ ಈ ಕೊತ್ವಾಲರೇ ಹಳ್ಳಿ ಮಟ್ಟದಲ್ಲಿ ನಡೆಯುವಂತಹ ಕಳ್ಳತನ, ಅಪರಾಧ, ದರೋಡೆ ಈ ಎಲ್ಲವುಗಳನ್ನು ನಿಯಂತ್ರಿಸುವ ಜವಾಬ್ದಾರಿ ಯಾರಿಗೆ ವಹಿಸಲಾಗಿತ್ತು ಅಂತಂದರೆ ಕೊತ್ವಾಲರಿಗೆ ವಹಿಸಲಾಗಿತ್ತು. ಸೊ ಇವ್ರು ಏನು ಮಾಡ್ತಾಯಿದ್ರು ಅಂತಂದರೆ ಹಳ್ಳಿಗಳ ಮಟ್ಟದಲ್ಲಿ ಕಳ್ಳತನ, ಅಪರಾಧ ಮತ್ತು ದರೋಡೆಗಳನ್ನು ನಿಯಂತ್ರಿಸ್ತಾ ಇದ್ರು. ಓಕೆ, ನಾ ಹಿಂದೆ ಹೇಳುವಾಗ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹೇಳುವಾಗ, ಸೊ ಒಂದು ವೇಳೆ ಹಳ್ಳಿಯಲ್ಲಿ ಕಳ್ಳತನ ಮಾಡಿದರೆ, ದರೋಡೆ ಮಾಡಿದರೆ, ಅಪರಾಧ ಮಾಡಿದರೆ, ಹಳ್ಳಿ ಮಟ್ಟದಲ್ಲಿರುವಂಥ ವ್ಯಕ್ತಿಗೆ ಮರಣದಂಡನೆಯ ಏನಾದರೂ ಒಂದು ಶಿಕ್ಷೆ ಸಿಕ್ಕಿತ್ತು ಅಂತಂದರೆ ಆ ಹಳ್ಳಿಗಳ ಮಧ್ಯಪ್ರದೇಶದಲ್ಲಿ ನಿಲ್ಲಿಸಿ ಅವರನ್ನು ನೇಣು ಹಾಕ್ತಾಯಿದ್ರು. ಸೊ ಇದರಿಂದ ಏನು ಮಾಡ್ತಾಯಿದ್ರು ಅಂತಂದರೆ, ಇನ್ನೊಬ್ಬರು ಅಪರಾಧ ಮಾಡಬೇಕಾದ್ರೆ, ಕಳ್ಳತನ ಮಾಡಬೇಕಾದ್ರೆ ಅವರಿಗೆ ಭಯ ಹುಟ್ಟಲಿ ಎಂಬ ಉದ್ದೇಶಕ್ಕೆ ಆ ಹಳ್ಳಿಗಳ ಒಂದು ಮಧ್ಯಪ್ರದೇಶದಲ್ಲೇ ಏನು ಮಾಡ್ತಾಯಿದ್ರು ಅಂತಂದರೆ ಅವರನ್ನು ನೇಣು ಹಾಕಿ ಸಾಯಿಸ್ತಾಯಿದ್ರು. ಸೊ ಆ ಥರ ಒಂದು ಸ್ಟ್ರಿಕ್ಟ್ ಆದಂತಹ ಕಾನೂನುಗಳನ್ನು ಜಾರಿಗೆ ತಗೊಂಡು ಬಂದಿದ್ದರು ಅವಾಗ ಪೊಲೀಸ್ ವ್ಯವಸ್ಥೆ. ಸೊ ಈ ಥರ ಏನು ಮಾಡಿದರು ಅಂತಂದರೆ ಪ್ರಾರಂಭದಲ್ಲಿ ಏನು ಮಾಡಿದರು ಅಂದರೆ ಪೊಲೀಸ್ ವ್ಯವಸ್ಥೆಯನ್ನು ಲಾರ್ಡ್ ಕಾರ್ನ್ವಾಲಿಸ್ ಏನು ಮಾಡಿದ ಅಂತಂದರೆ ಜಾರಿಗೆ ತೆಗೆದುಕೊಂಡು ಬಂದ. ಎಸ್ ಪಿ ಎಸ್ ಪಿ ಕೆಳಗಡೆ ಠಾಣೆಗಳು ಬರ್ತವೆ, ಅಂದರೆ ಜಿಲ್ಲೆಗಳ ಒಂದರಂತೆ. ಇವುಗಳ ಮುಖ್ಯಸ್ಥತೆಯನ್ನು ಕೊತ್ವಾಲರು ವಹಿಸ್ಕೋತಾರೆ, ಕೊತ್ವಾಲರು ವಹಿಸ್ಕೋತಾರೆ. ಇವ್ರ ಕೆಳಗಡೆ ಹಳ್ಳಿಗಳು ಬರ್ತವೆ. ಹಳ್ಳಿಗಳನ್ನು ಯಾರು ವಹಿಸ್ಕೋತಾ ಇದ್ರು ಅಂತಂದರೆ ಚೌಕಿದಾರರು ಏನು ಮಾಡ್ತಾಯಿದ್ರು ಅಂತಂದರೆ ಹಳ್ಳಿಗಳ ಒಂದು ಪೊಲೀಸ್ ವ್ಯವಸ್ಥೆಯ ಜವಾಬ್ದಾರಿಗಳನ್ನು ಜಾರಿಗೆ ತಗೊಂಡಿದ್ರು. ಓಕೆ, ಈ ಥರ ಏನು ಮಾಡಿದ್ರು ಅಂದರೆ ಪ್ರಾರಂಭದಲ್ಲಿ ಒಂದು ವ್ಯವಸ್ಥೆಯನ್ನು ಜಾರಿಗೆ ತಗೊಂಡು ಬಂದಿದ್ದರು. ಸೊ ಏನಾಗುತ್ತೆ ಅಂದರೆ ಹದಿನೇಳುನೂರ ಎಪ್ಪತ್ತೊಂದರೊಳಗೆ ಕ್ಷಾಮ ಬರೆದು ಬಿಡುತ್ತೆ. ಕ್ಷಾಮ, ಈ ಕ್ಷಾಮ ಬಂದಾದಮೇಲೆ ಕಾನೂನು ಸುವ್ಯವಸ್ಥೆ ಏನು ಅದನ್ನು ರೆಡಿ ಮಾಡಿರ್ತಾರಲ್ಲ, ಇದೇನಾಗುತ್ತೆ ಅಂತಂದರೆ ಒಂದು ವ್ಯವಸ್ಥಿತವಾಗಿ ನಡೆಯೋದಿಲ್ಲ. ಸೊ ಅವಾಗ ಏನು ಮಾಡ್ತಾರೆ ಅಂತಂದರೆ ಇದನ್ನೆಲ್ಲ ಕಂಪ್ಲೀಟಾಗಿ ನಿಂತೋಗ್ಬಿಡುತ್ತೆ, ಇದು ಇದನ್ನು ನಡೆಸ್ಕೊಂಡು ಹೋಗೋದಾಗೋದಿಲ್ಲ. ಸೊ ಹಾಗಾಗಿನೇ ಈ ಎಲ್ಲ ಪೊಲೀಸ್ ವ್ಯವಸ್ಥೆ ಅವಾಗ ಯಾರ ಅಧೀನದೊಳಗೆ ಬರುತ್ತೆ ಅಂತಂದರೆ ಬ್ರಿಟಿಷರ ಒಂದು ಅಧೀನದೊಳಗೆ ಪೊಲೀಸ್ ವ್ಯವಸ್ಥೆ ಬರುತ್ತೆ. ಸೊ ಓಕೆ, ಈ ಥರ ಪೊಲೀಸ್ ವ್ಯವಸ್ಥೆ ಬಂದಾದಮೇಲೆ ಪೊಲೀಸ್ನ ಎಲ್ಲ ಕಾರ್ಯಗಳನ್ನು ಬ್ರಿಟಿಷ್ ಅಧಿಕಾರಿಗಳೇ ನೋಡ್ಕೊಂಡು ಬರ್ತಾರೆ. ಸೊ ಇದೇನಾಗುತ್ತೆ ಅಂತಂದರೆ ಮತ್ತೆ ಭ್ರಷ್ಟಾಚಾರಕ್ಕೆ ಕಾರಣ ಆಗುತ್ತೆ, ಮತ್ತೆ ಬದಲಾವಣೆಯನ್ನು ಬಯಸ್ತಾರೆ ಬ್ರಿಟಿಷರು. ಆದ್ದರಿಂದಾನೇ ಹದಿನೇಳುನೂರ ಎಂಬತ್ತೊಂದರೊಳಗೆ ಬ್ರಿಟಿಷ್ ಮ್ಯಾಜಿಸ್ಟ್ರೇಟ್ಗಳನ್ನು ಮತ್ತೆ ನೇಮಕ ಮಾಡ್ತಾರೆ. ಈ ಮ್ಯಾಜಿಸ್ಟ್ರೇಟ್ಗಳೇ ಪೊಲೀಸರ ಒಂದು ಅಗ್ರಗಣ್ಯ ಸ್ಥಾನವಾಗುತ್ತೆ. ಸೊ ಇವರ ಅಧೀನದೊಳಗನೆ ಎಲ್ಲ ಪೊಲೀಸ್ ಅಧಿಕಾರಿಗಳು ಕಾರ್ಯವನ್ನು ನಿರ್ವಹಿಸ್ತಾ ಬರ್ತಾರೆ. ಓಕೆ, ಈ ಈ ಒಂದು ಬದಲಾವಣೆ ತುಂಬ ಹೊತ್ತು ಇರೋದಿಲ್ಲ, ಹೌದಾ? ಇದನ್ನು ಮತ್ತೆ ಬದಲಾವಣೆ ಮಾಡ್ತಾರೆ ಹದಿನೆಂಟುನೂರ ಅರವತ್ತ ಒಂದರಲ್ಲಿ. ಮತ್ತೆ ಏನು ಮಾಡ್ತಾರೆ ಅಂತಂದರೆ ಪೊಲೀಸ್ ಕಾಯ್ದೆಯನ್ನು ಜಾರಿಗೆ ತಗೊಂಡು ಬರ್ತಾರೆ. ಸೊ ಈ ಕಾಯ್ದೆ ಅಡಿಯಲ್ಲೇ ಒಂದಿಷ್ಟು ನಿಯಮಗಳನ್ನು ಹಾಕೋತಾರೆ. ಆ ನಿಯಮಗಳ ಪ್ರಕಾರನೇ ಕಾನೂನನ್ನು ಒದಗಿಸುವುದು ಮತ್ತು ಸುವ್ಯವಸ್ಥೆಯನ್ನು ಒದಗಿಸುವ ಜವಾಬ್ದಾರಿಯನ್ನು ಹಾಕುತ್ತಾರೆ. ಓಕೆ, ಪೊಲೀಸ್ ಕಾಯ್ದೆ ಅಡಿಯಲ್ಲಿ ಭಾರತೀಯರಿಗೆ ಏನಾಗಿರಂಗಿಲ್ಲ ಅಂತಂದರೆ ಅವಕಾಶ ಇರೋದಿಲ್ಲ ಪೊಲೀಸ್ ವ್ಯವಸ್ಥೆಯೊಳಗೆ ಕಾರ್ಯವನ್ನು ನಿರ್ವಹಿಸೋದು. ಓಕೆ, ಈ ಪೊಲೀಸ್ ವ್ಯವ ಕಾಯ್ದೆಯನ್ನು ಹದಿನೆಂಟುನೂರ ಅರವತ್ತೊಂದರಲ್ಲಿ ತಗೊಂಡು ಬಂದರೆ ಮತ್ತೆ ಹತ್ತೊಂಬತ್ತು ನೂರ ಎರಡರಲ್ಲಿ ಬದಲಾವಣೆ ತಗೊಂಡು ಬರ್ತಾರೆ. ಅವಾಗ ಪೊಲೀಸ್ ಕಮಿಷನರ್ ಕಾಯ್ದೆಯನ್ನು ಜಾರಿಗೆ ತೆಗೆದುಕೊಂಡು ಬರ್ತಾರೆ. ಈ ಕಾಯ್ದೆ ಅಡಿಯಲ್ಲಿ ಏನು ಮಾಡ್ತಾರೆ ಅಂತಂದರೆ ಪೊಲೀಸರನ್ನು ಆಯ್ಕೆ ಮಾಡ್ಕೊಳ್ಳೋ ಸಲುವಾಗಿ ಯಾರು ವಿದ್ಯಾರ್ಹತೆ ಇರುತ್ತಲ್ಲ ಅವರನ್ನು ಆಯ್ಕೆ ಮಾಡ್ಕೋತಾರೆ. ಇದರಲ್ಲಿ ಕೂಡ ಭಾರತೀಯರಿಗೆ ಏನು ಮಾಡಿರಂಗಿಲ್ಲ ಅಂತಂದರೆ ಅವಕಾಶ ಇರೋದಿಲ್ಲ. ಓಕೆ, ಇಷ್ಟು ಏನಪ್ಪ ಅಂತಂದರೆ ನಿಮ್ಮ ಪೊಲೀಸ್ ವ್ಯವಸ್ಥೆ ಆಗುತ್ತೆ. ಸೊ ಇನ್ನು ಸೈನಿಕ ವ್ಯವಸ್ಥೆ ಹೇಗೆ ಇತ್ತು ಅಂತಂದರೆ, ಸೈನಿಕರು ಅಂತಂದರೆ ಆಡಳಿತದಲ್ಲಿ ಒಂದು ಸುವ್ಯವಸ್ಥಿತವಾದಂತಹ ಆಧಾರವನ್ನು ಸೈನಿಕರು ಅಂತಂದರೆ.